ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್, ಏನಂದರೆ ಇವತ್ತು ನಾವು ಕೋಲಾರ A C ಕಚೇರಿಯಲ್ಲಿ ಕೆಲಸ ಮಾಡುವಂಥ ಏನು ಚೈತ್ರ ಅನ್ನೋ ಒಬ್ಬ ಕೇಸ್ ವರ್ಕರ್ ಇದ್ದಾರೆ. ಇವರು ಸತತ ತೊಂಬತ್ನಾಲ್ಕು ಸರ್ವೆ ನಂಬರಲ್ಲಿ ಏನು ಇವರು ಭೂಗಳರ ಜೊತೆ ಶಾಮೀಲಾಗಿ ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡ್ತಾ ಬಡವರಿಗೆ ಅನ್ಯಾಯ ಮಾಡಿಕೊಂಡು ಇವರು ಕೋಟಿ ಕೋಟಿ ಲೂಟಿ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಈ ಕೂಡಲೇ ಆ ಚೈತ್ರನನ್ನು ವಜಾ ಮಾಡಬೇಕು. ಇಲ್ಲಿ ಕೆಲವೊಂದು ಕಿಂಗ್ ಪಿನ್ಗಳಾಗ್ಬಿಟ್ಟಿದ್ದಾರೆ. ಆ ಕಿಂಗ್ ಪಿನ್ಗಳನ್ನು ಈ ಕೂಡಲೇ ಏನು ರಾಮಚಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ ತೊಂಬತ್ನಾಲ್ಕು ಮತ್ತು ನೂರ ಹದಿನೈದರಲ್ಲಿ ಸುಮಾರು ಎಕರೆಗಟ್ಟಲೆ ಏನು ಐನೂರಕ್ಕೂ ಹೆಚ್ಚು ಎಕರೆಗಟ್ಟಲೆ ಜಮೀನನ್ನು ಭೂಗಳರು ಇದನ್ನು ಒತ್ತುವರಿ ಮಾಡಿಕೊಂಡು ಅಲ್ಲಿ ಇವ್ರ ಜೊತೆ ಶಾಮೀಲಾಗಿ ಅಧಿಕಾರಿಗಳು ಅಲ್ಲಿನ ಒಂದು ಜಮೀನುಗಳನ್ನು, ಬಡವರ ಜಮೀನುಗಳನ್ನು
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅವ್ರಿಗೆ ದಕ್ಕದೇ ಇದ್ದಂತೆ ಅವರನ್ನು ಬೀದಿ ಪಾಲುವ ಮಾಡು ಮಾಡ್ತಾ ಇರುವಂಥ ಸನ್ನಿವೇಶಗಳು ನಮ್ಮ ಕಣ್ಣು ಮುಂದೆ ಇದೆ. ಯಾಕಂದರೆ ದಾಖಲಾತಿಗಳಲ್ಲಿ ಏನು ಅವರ ಸರ್ಕಾರಿ ದಾಖಲೆಗಳಂತೆ ಕಾಳಮ್ಮ ವೈಫ್ ಆಫ್ ನಕಲಪ್ಪ ಅಂತಿರುತ್ತೆ. ಇವರ ಗಮನಕ್ಕೆ ಬರೋದು ಚಿಕ್ಕನಂಜಪ್ಪ ಅವ್ರ ಗಂಡ ಅಂತ ಸೃಷ್ಟಿ ಮಾಡ್ತಾರೆ. ಇದು ಯಾವ ರೀತಿ ನ್ಯಾಯ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡಬೇಕು. ಈಗಾಗಲೇ ಮಾನ್ಯ ಶಾಸಕರಿಗೂ ಗಮನಕ್ಕೆ ತಂದಿದ್ದೀವಿ. ಅದನ್ನು ಮುಂದೆ ಅವರು ಏನು ಕ್ರಮ ತಗೊಳ್ಬೇಕು ಅವ್ರು ತಗೊಳ್ತಾರೆ ಸರ್. ಸರ್, ಏನಂದರೆ ಅಲ್ಲಿ ಭೂಮಿ ಬೆಲೆ ಈಗ ಒಂದೂವರೆ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಾ ಇದೆ. ಆದ್ದರಿಂದ ಏನು ಇಲ್ಲಿ ಭೂಗಳರು ಸತತ ನಿರಂತರವಾಗಿ ಇಲ್ಲಿ ಇವರು ಚೈತ್ರ ಕೆಲವೊಬ್ರು ಇದ್ದಾರೆ, ಎಲ್ಲರೂ ಆ ಥರ ಇಲ್ಲ. ಈ ಇಲ್ಲ ಇದರಲ್ಲಿ ಎ ಸಿ ಕಚೇರಿಯಲ್ಲಿ ಎಲ್ಲರೂ ಆ ಥರ ಇಲ್ಲ. ಆದರೆ ಕೆಲವೊಬ್ಬರು ಈಗಾಗಲೇ ನಾವು ವಾಲ್ಮೀಕಿ ಭವನಕ್ಕೆ ಜಾಗ ಮೀಸಲಿಡಬೇಕು ಅಂದ್ವಿ, ಮಾಡಲಿಲ್ಲ. ಏನು ಕೆಲವೊಂದು ಬಡವರ ಜಮೀನಲ್ಲಿ ನೈಂಟಿ ಫೋರ್ ಸಿ ತಗೊಂಡು ಅನಧಿಕೃತ ದಾಖಲೆಗಳನ್ನು ಕೊಟ್ಟು ನೈಂಟಿ ಫೋರ್ ಸಿ ತಗೊಂಡಿದ್ರು, ಅದನ್ನು ಇದು ಮಾಡಲಿಲ್ಲ. ಈ ರೀತಿ ಕೆಲವು ಸುಮಾರು ರಾಮಚಂದ್ರ ಗ್ರಾಮದ್ದೇ ಸುಮಾರು ದಾಖಲೆಗಳನ್ನು ಅನಧಿಕೃತವಾಗಿ ಸೃಷ್ಟಿ ಮಾಡ್ತಾ ಇರೋದು ಹೇಳ್ತಾರೆ ಚೈತ್ರ ಅವರು. ನಾನು ದುಡ್ಡು ಕೊಟ್ಟು ಈ ದಾಖಲೆಗಳನ್ನ ತಗೊಂಬಂದಿದ್ದೀನಿ ಅಂತಾರೆ. ನೀವು ಗೌರ್ಮೆಂಟ್ ಅಧಿಕಾರಿ, ಸರ್ಕಾರಿ ಅಧಿಕಾರಿ, ನಿಮಗೇನು ಅಷ್ಟು ಕಾಳಜಿ? ಯಾಕಂದರೆ ಅಷ್ಟು ಕಾಳಜಿ ಎಲ್ಲಿಂದ ಬರುತ್ತೆ ಅಂದರೆ ಭೂಗಳರ ಒಂದು ಹಣದ ಆಮಿಷ.
ಬಡವರಿಗೆ ಅನ್ಯಾಯ ಮಾಡಬೇಕು ಅಂತಲೇ ಈ ಅಧಿಕಾರಿಗಳಿರೋದು ಇಲ್ಲಿ. ಅವ್ರನ್ನ ಈ ಕೂಡಲೇ ವಜಾ ಮಾಡಬೇಕು ಸರ್. ಸರ್, ಈಗಾಗಲೇ ಇವರು ಸುಮಾರು ಒಂದು ಐದಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮಾಲೂರಿನಲ್ಲಿ ಇದೇ ಚೈತ್ರ ಲೋಕಾಯುಕ್ತ ಬಲೆಗೆ ಬಿದ್ದು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬಂದಿರೋದು. ಇಲ್ಲೂ ಸಹ ಅದೇ ಚಾಳಿಯನ್ನು ಮುಂದುವರಿಸ್ತಾ ಇದ್ದಾರೆ. ಇವ್ರನ್ನ ಈ ಕೂಡಲೇ ವಜಾ ಮಾಡಬೇಕು. ಇಲ್ಲ ಅಂದರೆ ನಾನು ಗಡುವು ಕೊಡ್ತಾ ಇದ್ದೀನಿ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಕರೆದಿದ್ದಾರೆ, ಅವ್ರ ಹತ್ರ ಹೋಗಿ ನಾವು ಗಡುವು ಕೊಡ್ತೀವಿ. ಆ ಗಡುವಿನೊಳಗೆ ಆಗಲಿಲ್ಲ ಅಂದರೆ ಇವತ್ತು ಏನು ಧರಣಿ ಮಾಡ್ತಾ ಇದ್ದೀವಿ, ಮುಂದೆ ಉಪವಾಸ ಸತ್ಯಾಗ್ರಹ ಇಲ್ಲೇ ಕೂತ್ಕೋತೀವಿ ಸರ್.
ಏನಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಮೂರು ವರ್ಷದಿಂದ ಇದೇ ರಾಮಚಂದ್ರದ ಕೇಸುಗಳಲ್ಲಿ ತುಂಬಾ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ನಮ್ಗೆ ಯಾವುದೇ ರೀತಿ ನ್ಯಾಯ ದೊರಕಿಲ್ಲ. ಒಂದು ವಾಲ್ಮೀಕಿ ಭವನದ್ದು ಫಸ್ಟು ತಗೊಂಡಿದ್ದು ಕೆರೆದು, ಕೆರೆಯಲ್ಲಿ ಒತ್ತುವರಿ ಆಗಿರೋದನ್ನ ತೆರವುಗೊಳಿಸ್ರಿ ಅಂದರೆ ಕ್ರಂಚ್ ಹೊಡಿಸ್ತೀವಿ ಮಾಡ್ತೀವಿ ಅಂತ ಅರ್ಧ ಕೆಲಸ ಮಾಡಿ ಅರ್ಧ ಕೆಲಸ ಬಿಟ್ಬಿಟ್ರು. ಆವಾಗೂ ತುಂಬ ಟೈಮ್ ತಗೊಳ್ತಾ ಇದ್ರು ತಹಸೀಲ್ದಾರ್ ಅವರು. ಸರಿ ಅಂತ ಸುಮ್ಮನೆ ಆದ್ವಿ. ಕೇಳಿ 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 ನಾವು ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗಿ ಸುಮ್ಮನೆ ಆದ್ವಿ. ಕೊಡ್ತೀವಿ ಮಾಡ್ತೀವಿ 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 ಅಂತ. ಇವರು ಸಂತೋಷ್ ಇದ್ದಾರೆ, ಸರ್ವೇಯರ್ ಸಂತೋಷ್ ಅವರು ಬಂದು ಅರ್ಧಂಬರ್ಧಂ ಕೆಲಸ ಮಾಡಿ ನಮ್ಮ ಹುಡುಗ್ರ ಮೇಲೇ ಗಲಾಟೆ ಮಾಡಿ ನಾನು ಮಾಡಲ್ಲ, ನಿಮ್ಮ ಕೈಲಿ ಆಗುತ್ತಾ ಮಾಡ್ಕೊ ಹೋಗ್ರಿ ಅಂತೆಲ್ಲ ಮಾತಾಡಿದ್ರು. ಸರಿ ಅಂತ ಸುಮ್ಮನೆ ಬಂದ್ವಿ. ಆವತ್ತು ಸುಮ್ಮನೆ ಆದ್ವಿ. ನೆಕ್ಸ್ಟು ನಮ್ಮ ಸರ್ವೆ ನಂಬರ್ ನೈಂಟಿ ಫೋರಲ್ಲಿ ತುಂಬ ಅವ್ಯವಹಾರಗಳಾಗಿದೆ. ಅವ್ಯವಹಾರಗಳಾದಾಗ ನಾವು ಖುದ್ದು ಬಂದು ನಾವು ಡಿ ಸಿ ಒ ಸಾಹೇಬ್ರಿಗಾಗ್ಬೋದು, ಎ ಸಿ ಸಾಹೇಬ್ರು, ಕಳೆದ ಎ ಸಿ ಮೇಡಮ್ ಅವ್ರಿಗೆ ಎಲ್ಲರಿಗೂ ಮನವಿ ಕೊಟ್ಟಿದ್ವಿ. ಆವಾಗ್ಲೂ ಮಾಡ್ತೀವಿ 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 ಅಂತ ಮಾಡೋದ್ರಲ್ಲೇ ಕಾಲ ಕಳೀತಾರೆ. ಈ ಚಿಕ್ಕ ಇವು ಕಾಳಮ್ಮ ಅನ್ನೋರು ಊರಲ್ಲಿ ಒಬ್ಬರೇ ಇರಬೇಕಾ? ಕಾಳಮ್ಮ ಅನ್ನೋರೇ ಇಲ್ಲ, ಇವ್ರ ಅಜ್ಜಿ ಕಾಳಮ್ಮ, ಇವ್ರ ಅಜ್ಜಿನೇ ಇಲ್ಲ, ಅಲ್ಲಿ ಇವರು ನಕಲಿ ದಾಖಲಾತಿ ಸೃಷ್ಟಿ ಮಾಡಿದ್ದಾರೆ ಅಂತ ಚೈತ್ರ ಅವ್ರು ಹೇಳ್ತಾರೆ. ಚೈತ್ರ ಅವ್ರಿಗೆ ಈ ಫೈಲ್ ಮೇಲೆ ನೈಂಟಿ ಫೋರ್ ಮೇಲೆ ಅಷ್ಟೊಂದು ಒಲವೇನಕ್ಕೆ? ನಾನು ದುಡ್ಡು ಕೊಟ್ಟು ತಗೊಂಬಂದಿದ್ದೀನಿ ಅಂದರೆ ನೈಂಟಿ ಫೋರ್ ಮೇಲೆ ಮಾತ್ರ ಯಾಕೆ ದುಡ್ಡು ಕೊಟ್ಟು ತಗೊಂಬರ್ತೀರಾ? ನನ್ನ ನನ್ನ ಕ್ವಶನ್ನು, ಯಾಕೆ ನೀವು ದುಡ್ಡು ಕೊಟ್ಟು ತಗೊಂಬರ್ತೀರಾ? ನ ಎಸ್ಪೆಷಲಿ ನೈಂಟಿ ಫೋರ್ ಮೇಲೆ ಮಾತ್ರ ನೀವು ದುಡ್ಡು ಕೊಟ್ಟು ತಗೊಂಬರೋಂಥದ್ದು ಏನಿತ್ತು ಡಾಕ್ಯುಮೆಂಟು? ಮತ್ತೆ ಕೇಳಿದ್ರೆ ಹೈಡ್ ಮಾಡಿದ್ದಾರೆ, ಕೆಲವೊಂದು ಡಾಕ್ಯುಮೆಂಟ್ನ ಹೈಡ್ ಮಾಡಿದ್ದಾರೆ. ನಮ್ಮ ಹತ್ರ ಇರೋದ್ರಿಂದ ನಾವು ಅದನ್ನು ತಗೊಳಕ್ಕಾಯ್ತು, ಇಲ್ಲ ಅಂದಿದ್ರೆ ಅದನ್ನು ಹೈಡ್ ಮಾಡಿ ಆಲ್ರೆಡಿ ಸ್ಮ್ಯಾಶ್ ಮಾಡಿದ್ದಾರೆ, ಡಾಕ್ಯುಮೆಂಟ್ ಇಲ್ಲ. ಮತ್ತೆ ಕೇಳಿದ್ರೆ ಇಲ್ಲ, ಆ ಡಾಕ್ಯುಮೆಂಟ್ ನಮ್ಮ ಹತ್ರ ಇಲ್ಲ ಅಂತ. ಒರಿಜಿನಲ್ಲು ಪ್ರೂಫ್ ಸಮೇತ ನಮ್ಮ ಹತ್ರ ಇದೆ ಆ ಡಾಕ್ಯುಮೆಂಟು. ಕಾಳಮ್ಮ ಅನ್ನೋರು ಡಾ ಇಲ್ಲ, ಹನುಮಕ್ಕ ಅನ್ನೋರು ಇಲ್ಲ ಅಂದರೆ ಹಾಗಾದ್ರೆ ಇವ್ರು ಯಾರು? ಇವ್ರ ಅಜ್ಜಿ ಅಲ್ವಾ ಅವರು? ಹಾಗಾದ್ರೆ ಇವ್ರು ಯಾರು? ಅವರು ಅಜ್ಜಿ ಅಲ್ಲ ಅಂದಮೇಲೆ ಇವ್ರು ಯಾರು? ಇವ್ರು ಹೆಂಗೆ ಬಂದರು ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಮೇಡಮ್, ಕಾಳಮ್ಮ ಅನ್ನೋರು ಒಬ್ಬರೇ ಇರೋದು, ನಾವು ಒಬ್ಬರೇ ಇರೋದು, ಇನ್ಯಾರೂ ಇಲ್ಲ ಅಂತ ಹೇಳ್ತಾರೆ. ಕೆರೆದಾಯ್ತು, ಮತ್ತು ಈ ನೈಂಟಿ ಫೋರ್ದಾಯ್ತು, ವಾಲ್ಮೀಕಿ ಭವನದಕ್ಕೂ ನಮಗೆ ಇದಾಗಿದೆ, ಅಲ್ಲಿ ಅನ್ಯಾಯ ಆಗಿದೆ. ವಾಲ್ಮೀಕಿ ಭವನನೂ ನಮಗೆ ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀವಿ, ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದು ಮನೆಗಳದ್ದು, ಮನೆ ನೈಂಟಿ ಫೋರಲ್ಲಿ ಇದು ಇದರಲ್ಲಿ ಫಿಫ್ಟಿ ಫೋರಲ್ಲಿ ನಮ್ಗೆ ಮನೆಗಳು ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಅದು ಕೇಳಿದ್ರೆ ಅಲ್ಲಿಲ್ಲ, ಮಾಡಲ್ಲ, ಹಾಗೆ ಹೀಗೆ ಅಂತ ಮತ್ತೆ ಇದು ಮಾಡ್ತಾ ಇದ್ದಾರೆ. ಇದೆಲ್ಲ ಇದ್ರ ಇದರಿಂದ ನಮ್ಮ ಮನಸ್ಸು ಸೋತಿ ಮೂರು ವರ್ಷದಿಂದ ನಾವು ಸತತವಾಗಿ ಹೋರಾಟಗಳು ಮಾಡಿ ಮಾಡಿ ಅರ್ಜಿಗಳು ಕೊಟ್ಟು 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 ಸಾಕಾಗಿ ನಾವು ಯಾವಾಗೂ ಇಲ್ಲಿಗೆ ಬಂದು ಹೋಗಿ ಬಂದು ಹೋಗಿ ನಮಗೆ ಸಾಕಾಗಿ ಕೊನೆಗೆ ನಾವು ಹೋರಾಟಕ್ಕೆ ಇದು ಮಾಡಿದ್ದೀವಿ. ಮಾನ್ಯ ಶಾಸಕರಲ್ಲಿ, ಡಿ ಸಿ ಸಾಹೇಬ್ರಲ್ಲಿ ನಮಗೆ ತುಂಬ ನ್ಯಾಯ ಸಿಗುತ್ತೆ. ತುಂಬ ಬೆಲೆ ಇಟ್ಕೊಂಡಿರೋದ್ರಿಂದ ನಾವು ಹೇಳ್ತಾ ಇದ್ದೀವಿ, ನಮಗೆ ನಂಬಿಕೆ ಇದೆ, ನಮಗೆ ಶಾಸಕರು ಮತ್ತು ಡಿ ಸಿ ಸಾಹೇಬರು ನಮ್ಗೆ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ. ಕನಿಷ್ಠ ಪಕ್ಷ ಅವ್ರು ನ್ಯಾಯ ಒದಗಿಸ್ಲಿಲ್ಲ ಅಂತಂದರೆ ನಾವು ನಿರಂತರವಾಗಿ ಇಲ್ಲಿ ಸತ್ಯಾಗ್ರಹ ಕೂತ್ಕೊಳ್ತೀವಿ ಅಂತ ನಾನು ಈ ಇದರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.